ನಮ್ಮ ಇದ್ರಲ್ಲಿ ಯಾರು ಇರಲಿಲ್ಲ, ಮಾಡಿರಲಿಲ್ಲ. ಅವನ್ನ ಮಗ ಸಾಧನೆ ಮಾಡಿದ್ದಾನೆ ಅಂದ್ರೆ ನಮಗೆ ಹೆಮ್ಮೆ ಇದೆ.
ತುಂಬ ಖುಷಿಯಾಗಿದೆ. ಅವಾರ್ಡ್ ಬರುತ್ತೆ ಅಂತ ನಾವು ಯೋಚನೆ ಮಾಡಿಲ್ಲ. ಚೆನ್ನಾಗಿ ಪರವಾಗಿಲ್ಲ, ಅವಾರ್ಡ್ ಬಂದಿದೆ, ಖುಷಿಯಾಗಿದೆ, ಹೆಮ್ಮೆ ಇದೆ. ಮಗನ ಮೇಲೆ ತುಂಬ ಹೆಮ್ಮೆ ಇದೆ.
ವರ್ಲ್ಡ್ ವೈಡ್ ಬುಕ್ ಆಫ್ ರೆಕಾರ್ಡಲ್ಲಿ ಸೆಲೆಕ್ಟ್ ಆಗಿದ್ದು ತುಂಬಾನೇ ಖುಷಿ ಇದೆ. ನಾನು ಹೇಳ್ತಾ ಇದ್ದೆ ಏನಾದರೂ ಮಾಡಬೇಕು ಅಕ್ಕ ಅಂತ, ಸೊ ನಾನು ಸಪೋರ್ಟ್ ಮಾಡ್ತಾ ಇದ್ದೆ. ಅದು ಈ ಥರ ಒಂದು ಅಷ್ಟು ಆಶ್ಚರ್ಯಕರವಾಗಿ ಒಂದು ರೆಕಾರ್ಡ್ ಆಗುತ್ತೆ ಅಂತ ಅನ್ಕೊಂಡಿರಲಿಲ್ಲ.
ನ್ಯೂಸ್ ಕರ್ನಾಟಕದ ವೀಕ್ಷಕರಿಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಗಣೇಶ್. ಇವತ್ತು ನಾವು ನಮ್ಮ ಚಿಕ್ಕಮಗಳೂರು ಜಿಲ್ಲೆಯ ಕಳಸ ತಾಲೂಕಿನ ಹೆಬ್ಬಾಳೆ ಗ್ರಾಮಕ್ಕೆ ಬಂದಿದ್ದೇವೆ. ಯಾಕೆ ಬಂದಿದ್ದೀವಿ ಅಂತ ಹೇಳಿದ್ರೆ, ನಮ್ಮ ಊರಿನಲ್ಲಿ ಒಬ್ಬ ಆ, ವ್ಯಕ್ತಿಯನ್ನು ಕೆಲವು ದಿನಗಳ ಹಿಂದೆ ನಾವು ಗುರುತಿಸಿಕೊಂಡಿದ್ದೀವಿ. ಯಾಕಂದ್ರೆ ಅವರು ಒಳ್ಳೆ ಕಲೆಗಾರರು. ಅಂಥ ವ್ಯಕ್ತಿಗಳನ್ನು ಯಾರೂ ಗುರುತಿಸಿಲ್ಲ. ನಮ್ಮ ಚಾನಲ್ ಮುಖಾಂತರ ಅವರನ್ನು ಗುರುತಿಸಿ, ಇದಕ್ಕೆ ಎಲ್ಲ ಪತ್ರಿಕಾ ಮಾಧ್ಯಮದವರು ಕೂಡ ಸಹಕಾರ ಇದೆ. ಇವತ್ತು ಅವರಿಗೆ ಒಂದು ಅವಾರ್ಡ್ ಬಂದಿದೆ ಅಂತ, world wide book of record ಅಂತೇಳಿ ಅವಾರ್ಡ್ ಕೂಡ ಬಂದಿದೆ. ಅದು ನಮಗೂ ತುಂಬಾ ಖುಷಿ ಆಗ್ತಾ ಇದೆ. ಅದು ಗೊತ್ತಾದ ತಕ್ಷಣ ಇವತ್ತು ನಾವು ಅವರ ಮನೆಗೆ ಬಂದಿದ್ದೇವೆ. ಅದು ಯಾವ ತರ ಇದೆ ಅಂತ ನಮಗೂ ಒಂದು ಕುತೂಹಲ ಇದೆ. ಈ ತರ ಒಂದು ಸಿಕ್ಕಿದೆ ಅಂತೆ ನಮ್ಮ ಊರಿನಲ್ಲಿ, ಈ ತರ ಒಬ್ಬ ಕಲೆಗಾರನಿಗೆ ಸಿಕ್ಕಿದೆ ಅಂತ ಹೇಳಿದ್ರೆ ನಮಗೂ ಹೆಮ್ಮೆ ಹಾಗೂ ನಮ್ಮ ಕಳಸ ಜನತೆಗೂ ಹೆಮ್ಮೆ ಆಗಿದೆ. ಇವತ್ತು ಅವರ ನೇರ ಅವರ ಒಂದು ಮನದಾಳದ ಮಾತನ್ನು ನಾವು ಇವತ್ತು ನೇರವಾಗಿ ಕೇಳೋಣ. ಬನ್ನಿ ಹೋಗೋಣ. ಇದು ವಿನಯ್ ಅವರ ಒಂದು ಮನೆ. ಅವರು ತಂದೆ ಕೂಡ ಇದ್ದಾರೆ ಅಲ್ಲಿ. ಸುಂದರವಾದ ಒಂದು ಸ್ಥಾನದಲ್ಲಿ ಒಂದು ಮನೆ ಕೂಡ ನಿರ್ಮಾಣ ಮಾಡಿಕೊಂಡು ಜೀವನ ಸಾಗಿಸ್ತಾ ಇದ್ದಾರೆ. ಈಗ ನಮ್ಮ ಜೊತೆ ನಮ್ಮ ವಿನಯ್ ಅವರು ಕೂಡ ಇದ್ದಾರೆ. ಈಗ ಅವ್ರ ಮನೆ ನೇರ ನಮ್ಮ ಹತ್ರ ಪಕ್ಕದಲ್ಲೇ ಇದ್ದಾರೆ, ಅವ್ರ ಹತ್ರನೇ ಕೇಳೋಣ. ನಮಸ್ಕಾರ.
ನಮಸ್ತೆ.
ಈಗ ನಿಮಗೆ ವರ್ಲ್ಡ್ ವೈಡ್ ಇದು ಬುಕ್ ಆಫ್ ರೆಕಾರ್ಡ್ ಅವಾರ್ಡ್ ಬಂದಿದೆ ಸರ್. ಅಂದ್ರೆ ನಿಮ್ಮ ಒಂದು ಕಲೆಯನ್ನು ಗುರುತಿಸಿ ನಿಮ್ಗೊಂದು ಅವಾರ್ಡ್ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ನಿಮ್ಗೆ ಎಷ್ಟು ಖುಷಿ ಆಗ್ತಿದೆ?
ನನಗೆ ತುಂಬಾ ಖುಷಿ ಆಗ್ತಿದೆ. ಈ ಒಂದು world wide book of record ಬಂದಿರುವಂತದ್ದು.
ಹ.
ಒಂದು ಸಿಂಪಲ್ ಆಗಿ ಡ್ರಾಯಿಂಗ್, ಪೇಂಟಿಂಗ್ ಎಲ್ಲ ಮಾಡ್ತಾ ಇದ್ದೆ.
ಹ.
ಈಗ ಒಂದು ಮೊನ್ನೆ ಸಿದ್ಧಾರ್ಥ ಹೆಗ್ಡೆ ಮಾಡಿರೋ ಮಾಡಿದ್ರಿಂದ ಅದನ್ನು ಗುರುತಿಸಿ ಎಲ್ಲ ಕಡೆ ಪ್ರಚಾರ ಮಾಡಿ, ಅದಕ್ಕೆ ಮುಖ್ಯ ಕಾರಣ ನೀವೇ. ನ್ಯೂಸ್ ಕರ್ನಾಟಕ ಕಳಸ ಚಾನಲ್ ಇಂದ ತುಂಬಾ ಧನ್ಯವಾದಗಳು ನಮಗೆ ನಮಗೆ.
ಪತ್ರಿಕಾ ಈ ಪೈಂಟಿಂಗ್ ಕಲೆಗಳು ಯಾವಾಗಿಂದ ಶುರು ಮಾಡ್ಕೊಂಡಿದ್ರಿ?
ಅಂದ್ರೆ ಮೊದ್ಲಿಂದನೂ ಮಾಡ್ತಾ ಇದ್ದೆ.
ಹ್ಮ್.
ನಾನು ಸಣ್ಣಲ್ಲಿರುವಾಗ ಈಗ ಸಿಂಪಲ್ ಆಗಿ ಮಾಡ್ತಿದ್ದೆ ಡ್ರಾಯಿಂಗ್, ಪೇಂಟಿಂಗ್ ಎಲ್ಲ.
ಹ್ಮ್
ಅಂದ್ರೆ ಜಾಸ್ತಿ ಏನು ಇದಿರ್ಲಿಲ್ಲ, ಅಂದ್ರೆ ಆರ್ಟ್ ಕೋರ್ಸ್ ಮಾಡಿದ್ದೆ.
ಹಾ ಹಾ
ಸೊ ಆದ್ರೂ ಅಲ್ಲಿ ಸೇರಿ ಆದ್ಮೇಲೆ ಸ್ವಲ್ಪ ಇಂಪ್ರೂವ್ಮೆಂಟ್ ಆಯ್ತು ಡ್ರಾಯಿಂಗ್, ಪೇಂಟಿಂಗ್ ಎಲ್ಲ. ಸೊ ಅದೇ ರೀತಿ ಎಲ್ಲ ತರದ್ದು ಪೇಂಟಿಂಗ್ ಕೂಡ ಮಾಡ್ತೀನಿ.
ಮಾಡ್ತಾ ಇದ್ರಿ.
ಹಾ.
ಈಗ ಅದನ್ನು ಬಿಟ್ಟು ಸ್ವಲ್ಪ ಅಂದ್ರೆ ಅದನ್ನು ಮಾಡ್ತಾ ಮಾಡ್ತಾ ನೀವು ಕಾಫಿ ಬೀಜದಲ್ಲಿ ಒಂದು ಒಂದು ಸಿದ್ಧಾರ್ಥ ಅವರ ಒಂದು ಕಲೆ ಮಾಡೋಣ ಅಂತ ಹೇಳಿ ಹೊರಟ್ರಿ.
ಹಾ. ಹೌದು ಹೌದು.
ಅದಕ್ಕೆ ಎಷ್ಟು ಕೆಜಿ ಕಾಫಿ ಎಲ್ಲ ಇದಾಗಿದೆ ಅಂತ ಇರೋದು?
ಅದು ಸಿದ್ಧಾರ್ಥ ಹೆಗ್ಡೆ ಮಾಡ್ಬೇಕಂದ್ರೆ ನಂಗೆ ಒಂದು ವರ್ಷ ಮುಂಚೆನೆ ಒಂದು ಇತ್ತು ಪ್ಲಾನಿಂಗ್, ಬಟ್ ಆ ಟೈಮ್ ಆಗ್ಲಿಲ್ಲ ಹೋದ ವರ್ಷ.
ಹಾ
ಈ ಸತಿ ಒಂದು ಸಿದ್ಧಾರ್ಥ ಹೆಗ್ಡೆದೊಂದು ಕಾಫಿ ಹಣ್ಣಿಂದ ಮಾಡಿ ಒಂದು ಚೆನ್ನಾಗಿ ಬಂದಿದೆ ಅದು.
ಹ್ಮ್
ಅದೊಂದು ನಲವತ್ತು ಕೆಜಿ ಕಾಫಿ ಹಣ್ಣನ್ನು ಯೂಸ್ ಮಾಡಿಕೊಂಡು ಹತ್ತು ಅಡಿ ಉದ್ದ, ಏಳುವರೆ ಅಡಿ ಅಗಲ.
ಹಾ
ನಾನು ಮಧ್ಯಾಹ್ನ ಮೂರು ಗಂಟೆಗೆ ಸ್ಟಾರ್ಟ್ ಮಾಡಿ ಆರೂವರೆ ಅಷ್ಟೊತ್ತಿಗೆ ಮುಗಿಸಿದ್ದೀನಿ.
ಮುಗಿಸಿದ್ದೀರಾ?
ನಾನು ಅದಕ್ಕೆ ಸಪ್ರೇಟ್ ಮಾಡಲಿಕ್ಕೆ ಟೈಮ್ ಹಿಡಿದಿದೆ, ಅಂದರೆ ಸಿಕ್ಸ್ ಅವರ್ ಟೈಮ್ ಹಿಡಿದಿದೆ.
ಹಾ
ಅದು ಹಿಂದಿನ ದಿನ ಸಪ್ರೇಟ್ ಮಾಡಿದ್ದು. ಕಾಯಿ ಹಣ್ಣು ಟೋಟಲ್ ನಾಲ್ಕು ಥರದ್ದು ಕಲರ್ ಸೆಲೆಕ್ಟ್ ಮಾಡಿಕೊಂಡು ಮಾಡಿರುವಂಥದ್ದು.
ಇಲ್ಲ, ಅದು ಮೊದಲು ಸ್ಟಾರ್ಟಿಂಗ್ ಮಾಡಿದ್ದೇ ಸಿದ್ಧಾರ್ಥ ಅವರು ಕಾಫಿ ಬೀಜದಲ್ಲಿ.
ಹಾ ಹೌದು ಹೌದೌದು.
ಅದು ಬಿಟ್ಟರೆ ಬೇರೆ ಯಾವ್ದಾದ್ರು ಒಂದು ಮಾಡಿದ್ರೆ?
ಬೇರೆ ಅಂದ್ರೆ ಈಗ ಯೂನಿಕ್ ಆಗಿ ಮಾಡಿರೋದೊಂದೇ.
ಹಾ
ಈಗ ಬೇರೆ ಅಂದ್ರೆ ಕಾಫಿ ಪುಡಿಯಲ್ಲಿ ಮಾಡಿದ್ದೆ ಮೊನ್ನೆ ಪುನೀತ್ ರಾಜ್ಕುಮಾರ್ದು.
ಹಾ ಹಾ
ಮತ್ತೆ ಮಾಮೂಲಿ ಪೇಂಟಿಂಗ್, ಅಕ್ರಲಿಕ್, ಪೋಸ್ಟರ್ ಕಲರು ಆ ಥರ ಮಾಡ್ತೇವೆ.
ಈಗ ಇದು ಅವಾರ್ಡ್ ಬಂದಿದ್ದು ಇದಕ್ಕೆ ನಿಮ್ಮ ಮನೆಯಲ್ಲಿ ಏನು ಅಪೇಕ್ಷೆ ಮಾಡಿದ್ವಿ ಸರ್?
ಹ್ಮ್. ಅವರಿಗೆ ತುಂಬಾ ಖುಷಿ ಆಯ್ತು. ಅವ್ರಿಗೆ ಈ ತರ ಆಯ್ತು ಅಂತ ಗೊತ್ತಿರ್ಲಿಲ್ಲ.
ಹಾ.
ಹ್ಮ್.
ತಂದೆ ತಾಯಿ ಎಲ್ಲ ಖುಷಿ ಪಟ್ರು.
ತಂದೆ ಹಾ ಎಲ್ಲರಿಗೂ ಖುಷಿ ಆಯ್ತು ಅವರಿಗೆ.
ಎಲ್ಲಕ್ಕಿಂತನೂ ಕಳಸ ಜನರು ಸ್ವಲ್ಪ ಖುಷಿ ಪಟ್ರು, ಅಂದ್ರೆ ನಮ್ಮ ಊರಲ್ಲಿ ಒಬ್ರು ಕಲೆಗಾರರು ಇದ್ದಾರೆ ಅಂತ ಹೇಳಿ.
ಕಳಸ ಹಾ ಹೌದೌದು. ಈಗ ಹೌದೌದು ಅದೇ. ಈಗ ಸುಮಾರು ಜನ ಈಗ ಸೋಷಿಯಲ್ ಮೀಡಿಯಾ ಮುಖಾಂತರ ಎಲ್ಲರೂ ನೋಡಿ ಲೈಕ್ ಕೊಟ್ಟು ಸ್ಟೋರಿ ಸ್ಟೇಟಸ್ ಎಲ್ಲ ಹಾಕುವಾಗ ಖುಷಿ ಆಗುತ್ತೆ. ಹಾಗೇನೆ ನಿಮ್ಮ ಚಾನಲ್ಗಳ ಮುಖಾಂತರನು ತುಂಬಾ ವೈರಲ್ ಕೂಡ ಆಗಿದೆ.
ಹಾಗೇನಲ್ಲ, ನಮಗೇನಂತ ಹೇಳಿದ್ರೆ ನಮ್ಮ ಊರಲ್ಲಿ ಒಬ್ರು ಬೆಳೀತಾ ಇದ್ದಾರೆ ಅಂತ ಅದನ್ನ ನಾವು ಬೆಳೆಸಕ್ ನೋಡ್ತೀವಿ.
ಹ್ಮ್. ಹ್ಮ್.
ಅವರನ್ನು ಎಲ್ಲೋ ಇದ್ದವರನ್ನು ತಂದು ಮುಂದೆ ನಿಲ್ಲಿಸ್ತೀವಿ, ಮತ್ತೆ ಮುಂದೆ ನಡ್ಸ್ಕೊಂಡು ಹೋಗೋದು ಅವರಿಗೆ ಬಿಟ್ಟಿರೋದು.
ಹೌದು. ಹ್ಮ್.
ಹಾಗಂತೇಳಿ ನಮ್ಮ ಚಾನಲ್ ಎಲ್ಲಾ ಕಡೆ ಹೋದಲ್ಲೂ ಒಳ್ಳೆ ಸಕ್ಸಸ್ಸೇ ಕೊಟ್ಟಿದೆ. ನಿಮ್ಮ ಎಲ್ಲ ಸಹಕಾರ, ನಿಮ್ಮ ಆಶೀರ್ವಾದ ನಮಗೆ ಸಿಕ್ಕಿದೆ.
ಹ್ಮ್. ಹ್ಮ್. ಹ್ಮ್.
ಇನ್ನೂ ಸ್ವಲ್ಪ ಬೆಳೆಯೋ ವ್ಯಕ್ತಿಗಳನ್ನು ನಾವು ಗುರುತಿಸ್ಕೊಳ್ಬಹುದು.
ಹ್ಮ್.
ಹಾಗೇನೆ ಈಗ ಮುಂದೆ ಈ ತರ ಅವಾರ್ಡ್ಗಳು ಇನ್ನೂ ಬರಲಿ ಅಂತ ಹೇಳಿ ನಮ್ಮ ಚಾನಲ್ ಮುಖಾಂತರ ನಿಮಗೆ ಆ ಸ್ವಾಗತಿಸ್ತೇವೆ.
ಹ್ಮ್. Thank you.
ಹಾಗೇನೆ ಈಗ ಅಂದ್ರೆ ನಿಮಗೆ ಬೇರೆ ಕಡೆಯಿಂದ ಎಲ್ಲರೂ ಕರೆ ಬಂದಿದೆ ಸರ್ ಈಗ ಚಿತ್ರ ಕಲೆ ಎಲ್ಲ ಬಿಡ್ಸಕ್ಕೆ ಏನಾದ್ರು?
ಹಾ. ಹಾ ಹೌದು. ಈಗ ಸ್ಕೂಲಲ್ಲೆಲ್ಲ ಬರ್ತಾ ಇದೆ. ಸ್ಕೂಲಲ್ಲಿ.
ಈಗ ನಮ್ಮ ಹತ್ರ ನಮ್ಮ ಚಾನಲ್ ಮುಖಾಂತರ ನನ್ನ ನಂಬರ್ ತಗೊಂಡು ನಿಮ್ ನಂಬರು ನನ್ನ ಹತ್ರ ಕೇಳಿದ್ದಾರೆ ತುಂಬಾ ಜನ.
ಹಾ. ಹೌದು ಹೌದು.
ಕೇಳಿದಾಗ ನಾನು ಕೊಟ್ಟಿದ್ದೀನಿ, ಒಳ್ಳೆ ಚಿತ್ರ ಬಿಡಿಸಿದ್ದಾರೆ, ತುಂಬಾ ಚಿತ್ರಗಳೇ ಇದೆ ಅವ್ರ ಹತ್ರ, ಅವ್ರೊಂದ್ ಸ್ವಲ್ಪ ಭೇಟಿ ಕೊಡಿ, ನಮ್ಮೂರಲ್ಲಿ ನಮ್ಮೂರವರಿಗೆ ಫಸ್ಟ್ ಪ್ರೋತ್ಸಾಹ ಕೊಡ್ಬೇಕು ಅಂತ ನಮ್ಮ ಒಂದು ಆಸೆ.
ಹ್ಮ್. ಹ್ಮ್. ಹ್ಮ್.
ಯಾಕಂತ ಹೇಳಿದ್ರೆ ನಮ್ಮ ಊರಿನ ಶಾಲೆಗಳಲ್ಲಿ ನಿಮ್ಮನ್ನು ಕರಿತಾ ಇದ್ದಾರೆ ಅಂತ ಹೇಳಿದ್ರೆ ನಿಮ್ಮ ಸಹಕಾರ ಅತಿ ಹೆಚ್ಚು ಅದರಲ್ಲಿ.
ಹ್ಮ್. ಹೌದು.
ಹಾಗಾಗಿ ನಮ್ಮ ಊರಿನಲ್ಲಿ ಸ್ವಲ್ಪ ಪ್ರೋತ್ಸಾಹ ನಿಮ್ಮ ಸಹಕಾರ, ಹಂಗೇನೆ ಹೊರಗಡೆನೂ ನೀವು ಹೋಗ್ಬೇಕು, ಚಿತ್ರಕಲೆನೂ ಬಿಡಿಸ್ಬೇಕು.
ಹ್ಮ್.
ನಮ್ಮ ಕಳಸ ಜನತೆ ಪರವಾಗಿ ನಿಮಗೆ ಆಶಿಸುತ್ತೇವೆ ನಾವು.
Thank you.
Thank you. ಇಷ್ಟೊತ್ತಿಗೆ ನಮ್ಮ ಜೊತೆ ಮಾತಾಡೋದಕ್ಕೆ ಧನ್ಯವಾದಗಳು.
Thank you sir.
ಈಗ ನಮ್ಮ ಜೊತೆ ಅವರು ಮಾತಾಡಿದ್ದಾರೆ, ಅಂದ್ರೆ ವಿನಯ್ ಅವರು. ಇನ್ನು ಅವರ ತಂದೆ ತಾಯಿ ನಮ್ ಜೊತೆ ಇರ್ತಾರೆ. ಇನ್ನು ಅವರು ಏನು ಉತ್ತರ ಕೊಡ್ತಾರೆ ನೋಡೋಣ. ಎಷ್ಟು ಮಗ ಒಂದು ಈ ತರ ಒಂದು ದಾಖಲೆಯನ್ನೇ ಮಾಡಿದ್ದಾರೆ ಅಂತ ಹೇಳಿದ್ರೆ ಇನ್ನು ಎಷ್ಟು ಖುಷಿ ಪಟ್ಟಿದಿರ್ಬೋದು. ಅವ್ರ ಹತ್ರ ನೇರ ಕೇಳೋಣ. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ಈಗ ನಿಮ್ಮ ಮಗನಿಗೆ ಒಂದು ಅವಾರ್ಡ್ ಕೂಡ ಬಂದಿದೆ.
ಹ್ಮ್
ಅಂದ್ರೆ ಅವರ ಒಂದು ಕಲೆಯನ್ನು ನೋಡಿ ಗುರುತಿಸಿ ಒಂದು ಅವಾರ್ಡ್ ಕೂಡ ಬಂದಿದೆ.
ಹ್ಮ್
ಎಷ್ಟು ಖುಷಿ ಆಗ್ತಿದೆ ನಿಮ್ಗೆ?
ನಮಗೆ ತುಂಬಾ ಹೆಮ್ಮೆ ಇದೆ ಇದು. ಅದರಿಂದ ಅವಾಗ ಒಂದು ಚಿತ್ರಕಲೆಯಲ್ಲಿ ಒಂದು ಅವನಿಗೆ ಆಸಕ್ತಿ ಇತ್ತು, ಹಾಗೆ ನಾವು ಅದಕ್ಕೆ ಪ್ರೋತ್ಸಾಹ ಕೊಡ್ತಾ ಇದ್ವು. ಮತ್ತೆ ಇದು ಒಂದು ಕಲೆ, ಮತ್ತೆ ಅವಾರ್ಡ್ ಬಂದಿದ್ದು ನಮ್ಗೆ ತುಂಬಾ ಸಂತೋಷ, ಖುಷಿ ಇದೆ.
ಈ ತರ ಬರುತ್ತಂತ ಏನಾದ್ರು?
ಇಲ್ಲ ಇಲ್ಲ ಇಲ್ಲ, ಇಂಥ ಬರುತ್ತೆ ಅಂತ ನಾವು ನಿರೀಕ್ಷೆ ಇರಲಿಲ್ಲ. ಅದು ಈಗ ಬಂತು ಅಂತ ನಮ್ಗೆ ಆಶ್ಚರ್ಯನೇ.
ಸರಿ,
ಹ್ಮ್ ಯಾಕಂದ್ರೆ ಈ ಹಿಂದೆ ನಮ್ಮ ಇದ್ರಲ್ಲಿ ಯಾರು ಇರ್ಲಿಲ್ಲ, ಮಾಡಿರ್ಲಿಲ್ಲ ಅಂತ ಒಂದು ನಾವು ಮಗ ಸಾಧನೆ ಮಾಡಿದಾನಂದ್ರೆ ನಮ್ಗೆ ಒಂದು ಹೆಮ್ಮೆ ಇದೆ, ಖುಷಿ ಇದೆ.
ಹೆಮ್ಮೆ ಇದೆ.
ಹೌದು, ಪ್ರೋತ್ಸಾಹ ಹೌದು, ನಾವು ಇನ್ನೂ ಪ್ರೋತ್ಸಾಹ ಕೊಡ್ತೀವಿ ಅದ್ರ ಬಗ್ಗೆ.
ಅದಕ್ಕೆ ಇನ್ನೂ ಪ್ರೋತ್ಸಾಹ ಕೊಡ್ತೀರಾ? ಇದು ಅವರ ತಂದೆ ಒಂದು ಮಾತು. ಈಗ ತಾಯಿ ಹತ್ರ ಕೇಳುವ. ಅಮ್ಮ ನಮಸ್ಕಾರ.
ನಮಸ್ತೆ.
ಈಗ ನಿಮ್ಮ ಮಗನಿಗೆ ಒಂದು ಅವಾರ್ಡ್ ಬಂತು, ಎಷ್ಟು ಖುಷಿ ಆಗ್ತಾ ಇದೆ?
ಹ್ಮ್ ತುಂಬಾ ಖುಷಿಯಾಗಿದೆ. ಅವಾರ್ಡ್ ಬರುತ್ತೆ ಅಂತ ನಾವು ಯೋಚನೆ ಮಾಡಿಲ್ಲ. ಚೆನ್ನಾಗಿ ಪರವಾಗಿಲ್ಲ, ಅವಾರ್ಡ್ ಬಂದಿದೆ, ಖುಷಿಯಾಗಿದೆ, ತುಂಬಾ ಹೆಮ್ಮೆ ಇದೆ. ಮಗನ ಮೇಲೆ ತುಂಬಾ ಹೆಮ್ಮೆ ಇದೆ. ಹ್ಮ್ ಮೊದ್ಲು ಆ ಗೊತ್ತಿ ವಿಷಯ ಗೊತ್ತಿರ್ಲಿಲ್ಲ ಫಸ್ಟ್ ಅಲ್ಲ, ಈ ರೀತಿ ಆಗುತ್ತೆ, ಈ ಸ್ಟೇಜಿಗೆ ಹೋಗುತ್ತೆ ಅಂತಾನೆ ಗೊತ್ತಿರ್ಲಿಲ್ಲ.
ಅಲ್ಲ, ಮೊದ್ಲು ಈ ತರ ಬಿಡಿಸಿದಕ್ಕೆ ಗೊತ್ತಿರ್ಲಿಲ್ಲ ಯಾರಿಗೂ.
ಅವ್ನು ಬಿಡಿಸ್ತಿದ್ದ ಮಾಮೂಲು ಅಂತೇಳಿ ಸುಮ್ನಾಗಿದ್ದು. ಈಗ ಒಳ್ಳೆ ಹೆಸರು ಬಂದಿದೆ, ಒಳ್ಳೇದಾಗಿದೆ. ಹ್ಮ್ ಹಾ ತುಂಬಾ ಖುಷಿಯಾಗಿದೆ.
ಒಳ್ಳೇದಾಗಿದೆ, ಖುಷಿಯಾಗಿದೆ.
ಹಾ
ಏನ್ ಹೇಳಕ್ ಇಷ್ಟಪಡ್ತೀರಾ ಎಲ್ಲರಿಗೂ?
ಎಲ್ರಿಗೂ ಎಲ್ಲರೂ ತುಂಬಾ ಜನ ಎಲ್ಲ ನೋಡಿ ಇಷ್ಟಪಟ್ಟು ಎಲ್ಲರೂ ಕಂಗ್ರಾಜ್ ಹೇಳ್ತಿದ್ದಾರೆ. ತುಂಬಾ ಒಳ್ಳೇದಾಗಿದೆ, ನಮ್ಗೆ ಹೆಮ್ಮೆನೇ ಇದೆ, ಎಲ್ಲರಿಗೂ ಪ್ರಚಾರ ಆಗಿದೆ. ಹ್ಮ್ ಶೋಭಾ ಅಂತ ನನ್ನ ಹೆಸರು.
ನಿಮ್ಮ ಹೆಸರು?
ಹ್ಮ್.
ಈಗ ನಮ್ಮ ಜೊತೆ ಇನ್ನೊಬ್ರು ವ್ಯಕ್ತಿ ಇದ್ದಾರೆ, ಅವರ ಅಕ್ಕನೇ ಅಂತಾನೆ ಹೇಳ್ಬೋದು, ವಿನಯ್ ಅವರ ಅಕ್ಕ. ಅವ್ರ ಹತ್ರ ಕೇಳುವ, ಯಾಕಂದ್ರೆ ಅವರ ಒಂದು ಒಡನಾಟ ತುಂಬಾನೇ ಚೆನ್ನಾಗಿದೆ. ಯಾಕಂದ್ರೆ ಅವರು ಸಹಕಾರನು ತುಂಬಾನೇ ಕೊಟ್ಟಿದ್ದಾರೆ ಅವರಿಗೆ. ಹಾಗಾಗಿ ಅವರಿಗೆಲ್ಲ ಇದರ ಆ, ಅನುಭವಗಳು ಗೊತ್ತಿರುತ್ತೆ. ನೋಡೋಣ ಬನ್ನಿ. ನಮಸ್ಕಾರ ಮೇಡಮ್.
ಹಾ ನಮಸ್ಕಾರ.
ಈಗ ನಿಮ್ಮ ತಮ್ಮನಿಗೆ ಒಂದು ಅವಾರ್ಡ್ ಕೂಡ ಬಂದಿದೆ, ಎಷ್ಟು ಖುಷಿ ಆಗ್ತಿದೆ?
ಹೌದು, ತುಂಬಾ ಖುಷಿ ಆಗ್ತಿದೆ. World wide book of record ಅಲ್ಲಿ ಸೆಲೆಕ್ಟ್ ಆಗಿದ್ದು ತುಂಬಾನೇ ಖುಷಿ ಇದೆ. ನಾನು ಹೇಳ್ತಾ ಇದ್ದೆ ಏನಾದ್ರು ಮಾಡ್ಬೇಕು ಅಕ್ಕ ಅಂತ, ಸೊ ನಾನು ಸಪೋರ್ಟ್ ಮಾಡ್ತಾ ಇದ್ದೆ. ಅದು ಈ ತರ ಒಂದು ಅಷ್ಟು ಆಶ್ಚರ್ಯಕರವಾಗಿ ಒಂದು ರೆಕಾರ್ಡ್ ಆಗುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ಇದಕ್ಕೆಲ್ಲ ಸೋಷಿಯಲ್ ಮೀಡಿಯಾದವ್ರು ತುಂಬಾನೇ ಹೆಲ್ಪ್ ಆಗಿದೆ. ಇಲ್ಲಿ ಬಂದು ನಮ್ಗೆ ಇಂಟರ್ವ್ಯೂ ಮಾಡಿ ಅವನ್ನ ಪ್ರತಿಭೆನ ಗುರುತಿಸಿ ಎಲ್ಲ ಕಡೆ ಪ್ರಚಾರ ಆಗೋ ತರ ಮಾಡಿದಕ್ಕೆ ತುಂಬಾ ಧನ್ಯವಾದಗಳನ್ನ ಹೇಳ್ತೀನಿ ಎಲ್ಲರಿಗೂ. ನಮ್ ಕಳಸ ಜನತೆ ಆಗಿರ್ಬೋದು, ಇಡೀ ವಿಶ್ವ ದಾಖಲೆ ಅಂದ್ರೆ ತುಂಬಾನೇ ಖುಷಿ ಆಗ್ತದೆ. ಎಲ್ಲರಿಗೂ ಈ ತರ ಒಂದು ಟ್ಯಾಲೆಂಟ್ ಇರುತ್ತೆ, ಎಲ್ಲರೂ ಇದೊಂದು ಸಾಧನೆ ಮಾಡ್ಬೇಕು ಅಂತ ಕೇಳ್ತೀನಿ ಅಷ್ಟೇ.
ಅಲ್ಲ, ಎಲ್ಲರ ಕೆಲವರಿಗೆ ಒಬ್ರಿಗೆ ಅಂದ್ರೆ ಅವ್ರ ಜೊತೆಯಾಗಿ ನಿಂತಿರೋದಂದ್ರೆ ಜಾಸ್ತಿ ನೀವೇ.
ಹೌದು
ಯಾಕಂದ್ರೆ ತಂದೆ ತಾಯಿ ಇರ್ತಾರೆ, ಬಟ್ ಅವ್ರು ಎಲ್ಲದಕ್ಕೂ ಇರಕ್ಕಲ್ಲ.
ಹೌದು.
ಯಾಕಂದ್ರೆ ಅವ್ರವ್ರದ್ದಾದಂತಾನೆ ಒಂದು ಕೆಲಸಗಳಿರ್ತವೆ. ಆದ್ರೆ ನೀವು ಒಂದ್ ಸ್ವಲ್ಪ ಟೈಮ್ ಅವರಿಗೆ ಕೊಟ್ಟು ಅವ್ರ ಜೊತೆ ನೀವು ಸಹಕಾರ ಕೊಟ್ಟಿದ್ರೆ, ಹಾಗಾಗಿ ಅವರು ಈ ಮಟ್ಟಕ್ಕೆ ಬಂದಿದ್ದಾರೆ ಅಂತ ನಿಮ್ಗೊಂದು ಖುಷಿ.
ಹ್ಮ್ ಹೌದು.
ಬಟ್ ಈ ತರ ಅವಾರ್ಡ್ ಅವರಿಗೆ ಬರುತ್ತೆ ಅಂತ ಏನಾದ್ರು ಇತ್ತ ಮೇಡಮ್ ನಿಮಗೆ?
ಇಲ್ಲ, ಬರುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ಅದೇ ತರ ವಿಶ್ವದಲ್ಲಂತ ಹೇಳಿದ್ರೆ ತುಂಬಾ ಜನ ಇರ್ತಾರಲ್ಲ ಕಲಾವಿದ್ರು, ಅದ್ರಲ್ಲಿ ಟ್ಯೂನ್ ಸೆಲೆಕ್ಟ್ ಆಗಿದೆ ಅನ್ನೋದು ತುಂಬಾ ಖುಷಿ.
ಹೌದೌದು.
ಬರುತ್ತಂತ ನಾನು ಅನ್ಕೊಂಡಿರ್ಲಿಲ್ಲ.
ಅಂದ್ರೆ ನಮ್ಮ ಕಳಸ ಭಾಗದಲ್ಲಿ ಇವರೊಂದು ಪ್ರಥಮ, ಅಂದ್ರೆ ಇವರನ್ನೊಂದು ಗುರುತಿಸಿ ಕೊಟ್ಟಿದ್ದಕ್ಕೆ ಈ ತರ ಒಂದು ಬಂದು ಎಲ್ಲರಿಗೂ ಕಳಸ ಜನತೆಗೂ ಎಲ್ಲರಿಗೂ ಖುಷಿಯಾಗಿದೆ.
ಹೌದು, ಕಳಸ ಭಾಗದಲ್ಲಿ. ಹೌದು, ಪ್ರಥಮ. ಹೌದು ಹೌದು.
ನಮ್ಮ ಊರಿನ ಒಬ್ಬ ಯುವಕ ಈ ತರ ಒಂದು ಕಲೆಯನ್ನು ಬಿಡಿಸಿ ಈ ತರ ಒಂದು ಅವಾರ್ಡ್ ತಗೊಂಡಿದ್ದಾನೆ ಅಂತ ಹೇಳಿದ್ರೆ, ಇನ್ನು ಅದನ್ನ ನೋಡ್ಕೊಂಡಾದ್ರೆ ಇನ್ನ ಹೆಚ್ಚಿನ ಒಂದು ಹುಡುಗರಿಗೂ ಒಂದ್ ಸ್ವಲ್ಪ ಪ್ರೇರಣೆ ಆಗ್ಲಿ ಅಂತ ನಮಗೂ ನಮ್ಮ ಚಾನಲ್ ಮುಖಾಂತರ ಒಂದು ಹಾರೈಸ್ತೀವಿ ಅವರಿಗೆ, ಇದೇ ತರ ಮುಂದುವರಿಸ್ಲಿ ಅಂತ.
ಹಾ,
ಈಗ ನೀವು ಜನರಿ ಅಂದ್ರೆ ಕಳಸ ತಾಲೂಕಿನ ಜನರಿಗೆ ಏನ್ ಹೇಳಕ್ ಇಷ್ಟಪಡ್ತೀರ ಮೇಡಮ್ ಇದ್ರ ಬಗ್ಗೆ?
ತುಂಬಾ ಸಪೋರ್ಟ್ ಮಾಡ್ತಾರೆ, ಆ ನಮ್ಮೂರಿನ ಯುವಕ ಏನೋ ಮಾಡಿದ್ದಾನಲ್ಲ ಅಂತ. ಅದಕ್ಕೆ ಎಲ್ರಿಗೂ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಅಂದ್ರೆ ಕೆಲವು ಶಾಲೆಗಳಿಂದ ಈಗ ಕರೆಗಳು ಬರ್ತಾ ಇದಾವೆ, ಈ ಒಂದು ಈ ತರ ಕಲೆ ಇದೆ ಬಿಡಿಸ್ಕೊಡ್ತೀರಾ?
ಹೌದು, ಹಾ ಹಾ, ಅದೇ ಆ ಮೊನ್ನೆ ಯೂಟ್ಯೂಬ್ ಅಲ್ಲೆಲ್ಲ ನೋಡಿದ್ದಾರೆ ನಮ್ ಕಳಸ ಊರಿನ ಜನಗಳು. ಅದನ್ನ ನೋಡಿ ತುಂಬಾ ಜನ ಗುರ್ತಿಸಿದ್ದಾರೆ, ಇವ್ನಿಗೆ ಏನೋ ಟ್ಯಾಲೆಂಟ್ ಇದೆ, ನಮ್ಗೂ ಸ್ವಲ್ಪ ಸಪೋರ್ಟ್ ಮಾಡ್ತಾನೆ, ಹೆಲ್ಪ್ ಮಾಡ್ತಾನೆ. ಸ್ಕೂಲ್ಗಳಲ್ಲಿ ತುಂಬಾ ಜನ ಕರೆದಿದ್ದಾರೆ. ಇವಾಗ ಸಣ್ಣ ಸಣ್ಣ ಇವೆಂಟ್ಸ್ ಅಲ್ಲೆಲ್ಲ ಕರಿತಾ ಇರ್ತಾರೆ, ಬನ್ನಿ ಮಾಡ್ಕೊಡಿ ಅಂತ. ಇನ್ನು ಅದಕ್ಕೆ ಏನು ಇಲ್ಲ ಅಂತ ಹೇಳ್ದೆ ಹೋಗಿ ಮಾಡ್ಕೊಂಡ್ ಬರ್ತಾನೆ, ಖುಷಿ ಆಗುತ್ತೆ.
ಅಂದ್ರೆ ಇಂಥ ವ್ಯಕ್ತಿಗಳಿದ್ರೆ ಇನ್ನಷ್ಟು ಸ್ವಲ್ಪ ಸಪೋರ್ಟ್ ಮಾಡೋಕ್ಕೂ ಒಳ್ಳೇದಾಗುತ್ತೆ ಅಂತ.
ಪಬ್ಲಿಕ್ ಸಿಟಿ ಸಿಗ್ತಾ ಇದೆ. ಹೌದು ಹೌದು, ಖುಷಿ ಆಗುತ್ತೆ. ಅವ್ರದ್ದೆಲ್ಲ ತುಂಬಾನೇ ಚೆನ್ನಾಗಿ ಅವರು ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ, ಖುಷಿ ಆಗುತ್ತೆ.
ನಿಮ್ಮ ಹೆಸರು?
ವೀಣಾ.
ಇದು ಅವರ ಒಂದು ಕುಟುಂಬದವರ ಮಾತು. ನಮಗೂ ತುಂಬಾ ಖುಷಿ ಆಗ್ತಿದೆ. ಅದೇ ನಮ್ಮ ಚಾನಲ್ ಮುಖಾಂತರ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಒಳ್ಳೊಳ್ಳೆ ಇನ್ನಷ್ಟು ಒಳ್ಳೊಳ್ಳೆ ಕಲೆಗಳನ್ನು ಬಿಡಿಸಿ ಇನ್ನಷ್ಟು ಎತ್ತರಕ್ಕೆ ಬೆಳಿಬೇಕು ನೀವು. ನಿಮ್ಮಿಂದ ಇನ್ನೂ ಯುವಕರಿಗೆ ಒಂದು ಒಳ್ಳೆ ಮಾರ್ಗದರ್ಶನನು ಕೊಟ್ರು ನಮಗೂ ಖುಷಿ. ಇನ್ನಷ್ಟು ಬೆಳೆ ಮಕ್ಕಳಿಗೂ ಸ್ವಲ್ಪ ನಿಮ್ಮ ಸಹಕಾರ ಕೊಡಿ ಅಂತ ಹೇಳಿ ನಮ್ಮ ನ್ಯೂಸ್ ಕರ್ನಾಟಕದ ಚಾನಲ್ ಕಡೆಯಿಂದ ನಿಮಗೆ ತುಂಬಾ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಅನಿಸ್ತೀವಿ. ಕ್ಯಾಮರಾಮ್ಯಾನ್ ಭರತ್, ಗಣೇಶ್, ನ್ಯೂಸ್ ಕರ್ನಾಟಕ, ಕಳಸ. ಇವತ್ತು ನಮ್ಮ ವಿನಯ್ ಅವರಿಗೆ ಅವರ ಒಂದು ಸಾಧನೆಗೆ ಸಾಧಕರ ಕತೆ ಗಣೇಶನ ಜೊತೆ ಕಾರ್ಯಕ್ರಮದ ನಮ್ಮ ಒಂದು ನೆನಪಿನ ಒಂದು ಅವಾರ್ಡ್ ಅಂತಲೇ ಹೇಳ್ಬೋದು. ಇದು ಸಣ್ಣ ಮಟ್ಟಿಗೆ ನಮ್ಮ ಚಾನಲ್ ಮುಖಾಂತರ ಅಭಿನಂದನಾ ಪತ್ರ ಇವತ್ತು ಅವರಿಗೆ ನಮ್ಮ ಚಾನಲ್ ಮುಖಾಂತರ ಅವರಿಗೆ ಕೊಡ್ತಾ ಇದ್ದೀವಿ.
Thank you so much.
ಧನ್ಯವಾದಗಳು.
Thank you.
ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿವೆ. ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ಮೂಡಿವೆ. ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿವೆ. ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ಮೂಡಿವೆ.